ಇವತ್ತು ಬಂದುಬಿಟ್ಟು ಮಂಡೇ. ನಾನು ಮಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎಲ್ಲ ಕೆಲಸನೂ ಮುಗಿಸಿ, ಸ್ನಾನ ಎಲ್ಲ ಮಾಡಿ, ಪೂಜೆನ ಈ ಥರ ಮಾಡಿದ್ದೀನಿ. ನನಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಇವತ್ತು ಬಂದುಬಿಟ್ಟು ರಕ್ಷಾ ಬಂಧನ. ಎಲ್ಲರಿಗೂ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ. ಇದು ಬಂದುಬಿಟ್ಟು ಲಾಸ್ಟ್ ಇಯರ್ ಕ್ಲಿಪ್ಪಿಂಗು ನಾನು ಹಾಕ್ತಾ ಇರೋದು. ಯಾಕಂದರೆ ಈ ವರ್ಷ ನನ್ನ ತಮ್ಮ ಔಟ್ಸೈಡ್ ಹೋಗಿರೋ ಕಾರಣ ನನಗೆ ಮೈಸೂರಿಗೆ ಹೋಗಿ ಅವನಿಗೆ ರಾಖಿ ಕಟ್ಟೋದಕ್ಕಾಗಲಿಲ್ಲ. ಅವನು ಅಲ್ಲಿಂದ ಬಂದಮೇಲೆ ಬರ್ತೀನಿ, ಆವಾಗಲೇ ಕಟ್ಟುವೆ ಅಂತ ಹೇಳಿದ. ಸೊ ನಾನು ಕೂಡ ಓಕೆ ಅಂದ್ಬಿಟ್ಟು ನಾನು ಮೈಸೂರಿಗೇನು ಹೋಗೋಕ್ಕೆ ಹೋಗಲಿಲ್ಲ. ಅವನೇನೆ ಮೈಸೂರಿಗೆ ಬಂದಮೇಲೆ ಬರ್ತೀನಿ ಅಂತ ಹೇಳಿದ್ದ. ಸೊ ಆವಾಗ ನಾನೇ ಹೋಗಿ ಕಟ್ಟಿ ಬಂದ್ರಾಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಇದು ಬಂದುಬಿಟ್ಟು ಲಾಸ್ಟ್ ಇಯರು ರಕ್ಷಾಬಂಧನದ ದಿನ ಸೆಲೆಬ್ರೇಟ್ ಮಾಡಿದೆ ನಾನು ಈ ಥರ. ನಾನು ಪ್ರತಿ ವರ್ಷವೂ ಸಹ ನನ್ನ ತಮ್ಮನಿಗೆ ಮಿಸ್ ಮಾಡದೆ ರಾಖಿನ ಕಟ್ತೀನಿ. ಬಟ್ ಈ ಇಯರು ಮಿಸ್ ಆಯಿತು. It's okay, ಅವನು ಬರ್ತೀನಿ, ಬಂದಾಗಲೇ ಕಟ್ಟುವೆ ಅಂತ ಹೇಳಿದ್ದಾನೆ. ಸೊ ಆವಾಗಲೇ ಕಟ್ತೀನಿ. ಆ್ಯಂಡ್ ನನಗಿರೋದು ಬಂದುಬಿಟ್ಟು ಒಬ್ಬನೇ ತಮ್ಮ. ತುಂಬ ಜನ ಕೇಳ್ತಾ ಇರ್ತೀರ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಿಮಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿದ್ದಾರೆ ಅಂತ. ನನಗೊಬ್ಬನೇ ತಮ್ಮ ಇರೋದು, ನಾನು ಒಬ್ಬಳೇ ಮಗಳು ನಮ್ಮಮ್ಮಂಗೆ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಮನೇಲಿ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡಿದ್ದು ನಾನು ಈ ಥರ. ಇವರು ಬಂದುಬಿಟ್ಟು ನನ್ನ ಹಸ್ಬೆಂಡ್ ತಂಗಿ ಇದ್ದಾರಲ್ಲ, ಅವ್ರ ಹಸ್ಬೆಂಡು, ಅಂದರೆ ನನ್ನ ಹಸ್ಬೆಂಡ್ಗೆ ಭಾವ ಆಗಬೇಕು ಇವರು. ನಾನು ಇವ್ರನ್ನ ಅಣ್ಣ ಅಂತಲೇ ತಿಳ್ಕೊಂಡಿರೋದು. ಯಾಕೆಂದರೆ ಇವತ್ತು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಖುಷಿಯಾಗಿದ್ದೀವಿ ಮತ್ತು ಯಾರ ಮುಂದೆನೂ ಕೈ ಚಾಚದೆ ಬದುಕ್ತಾ ಇದ್ದೀವಿ. ಲೈಫಲ್ಲಿ ನಾವೇನು ಅಂದ್ಕೊಂಡಿದ್ದೀವಿ ಅದು ಆಗ್ತಾಯಿದೆ, ಒಂದು ಒಳ್ಳೇದು ಆಗ್ತಾಯಿದೆ ನಮಗೆ ಅನ್ನೋದಕ್ಕೆ ಕಾರಣನೇ ಇವರು. ಇವತ್ತು ನನ್ನ ಹಸ್ಬೆಂಡ್ ಒಂದೊಳ್ಳೆ ಕೆಲಸದಲ್ಲಿದ್ದಾರೆ, ಒಂದೊಳ್ಳೆ ಸ್ಯಾಲ್ರಿ ತಗೋತಾ ಇದ್ದಾರೆ, ಮತ್ತು ಇನ್ನೊಬ್ರ ಮುಂದೆ ಕೈ ಚಾಚದೆ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಮೇಯ್ನ್ ಕಾರಣನೇ ಇವರು. ಅಷ್ಟೊಂದು ಎಲ್ಪ್ ಮಾಡಿದ್ದಾರೆ. ಸೊ ನಾನು ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಆ್ಯಂಡ್ ಅವ್ರನ್ನ ನಾನು ಯಾವಾಗಲೂ ಅಣ್ಣ ಅಂತ ಭಾವಿಸ್ತೀನಿ. ಅವ್ರಿಗೂ ಸಹ ನಾನು 3 ಇಯರಿಂದ ರಾಖಿ ಕಟ್ತಾನೆ ಬಂದಿದ್ದೀನಿ. ಸೊ ಇವರು ಬಂದುಬಿಟ್ಟು ತುಂಬ ಜನದ ಕ್ವಶನ್ ನನ್ನ ಫ್ರೆಂಡ್ಸ್ ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಮಾಡ್ತಾಯಿದ್ರಿ, ನಿಮ್ಮ ಹಸ್ಬೆಂಡ್ಗೆ ತಂಗಿ ಇಲ್ವಾ ಅಥವಾ ಅಕ್ಕ ಇಲ್ವಾ, ನಿಮ್ಮ ಮನೇಲಿ ನೀವು ಒಬ್ಬರೇ ಇರ್ತೀರಲ್ಲ ಅಂತ. ಇವರೇನೆ ನನ್ನ ಹಸ್ಬೆಂಡ್ ಸ್ವಂತ ತಂಗಿ ಚಂದನ ಅಂತ. ನಾನು ಆವಾಗಲೇ ತೋರಿಸಿದ್ನಲ್ಲ, ಅವರೇ ಇವ್ರ ಹಸ್ಬೆಂಡು. ಇವ್ರಿಗಿಬ್ಬರು ಮಕ್ಕಳು ಕೂಡ ಇದ್ದಾರೆ. ಸೊ ಅವರು ಅಲ್ಲೇ ಕೂತಿದ್ದಾರೆ, ನೀವು ನೋಡ್ತಾ ಇರ್ಬೋದು.
ಪ್ರತಿ ವರ್ಷವೂ ಸಹ ಇವರು ಮಿಸ್ ಮಾಡದೆ ಬಂದು ರಾಖಿನ ಕಟ್ತಾರೆ. ಇವತ್ತು ಸಹ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗಿ ಬಂದಿದ್ದೆ ನೈಟ್ ಆಗೋಗಿತ್ತು. ಸೊ ಅವರು ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ನೈಟೇ ಬಂದು ಅಷ್ಟು ದೂರದಿಂದ ರಾಖಿ ಎಲ್ಲ ಕಟ್ಟಿ ಹೊರಟ್ರು. ಸೊ ಇವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ ಒಳ್ಳೆ ಮನಸ್ಸಿದೆ ಅಷ್ಟೇ, ಅದನ್ನು ಬಿಟ್ಟರೆ ಅವ್ರ ಬಗ್ಗೆ ನನಗೆ ಹೇಳೋಕ್ಕೆ ಏನೂ ಇಲ್ಲ. ನನ್ನ ಹಸ್ಬೆಂಡ್ಗೆ ಎಷ್ಟು ಕೋಪನೋ ಅವ್ರಿಗೂ ಅಷ್ಟೇ ಕೋಪ, ಬಟ್ ಇಬ್ಬರು ಕೂಡ ತುಂಬಾ ಒಳ್ಳೆ ಮನಸ್ಸಿದೆ, ಅಷ್ಟನ್ನು ಹೇಳ್ಬೋದು. ಸೊ ನಾನು ರಕ್ಷಾಬಂಧನ ದಿನ ಅಷ್ಟೊಂದು ಗ್ರ್ಯಾಂಡಾಗೇನು ನಾವು ಸೆಲೆಬ್ರೇಟ್ ಮಾಡಿಲ್ಲ, ಸಿಂಪಲ್ಲಾಗೇ ರಕ್ಷಾಬಂಧನದ ದಿನ ನಾವು ಯಾರ್ಯಾರಿಗೆ ರಾಖಿನ ಕಟ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡು ಅವ್ರ ಸಿಸ್ಟರ್ಗೆ ಗಿಫ್ಟ್ ಕೊಡ್ತಾ ಇರೋದು. ಈ ಸರಿ ಸ್ಯಾರಿನ ನಾವು ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ವಿ, ಅದನ್ನೇ ಗಿಫ್ಟ್ ಕೊಟ್ಟರು, ಅವ್ರಿಗೂ ಕೂಡ ಇಷ್ಟ ಆಯಿತು. ಇದು ಬಂದುಬಿಟ್ಟು ನಾನು ತೋರಿಸಿದ್ನಲ್ಲ ನನ್ನ ಹಸ್ಬೆಂಡ್ ತಂಗಿ ಮಗಳು, ಫಸ್ಟ್ನೇ ಅವಳು, ಸೆಕೆಂಡ್ನೇ ಅವಳು ಅಲ್ಲಿ ಲಾಸ್ಟಲ್ಲಿ ಕೂತಿದ್ದಾಳಲ್ಲ ಬ್ಲ್ಯಾಕ್ ಟೀ ಶರ್ಟ್ ಅವಳು. ಅತ್ತೆ ಮಗಳಾಗಬೇಕು ನನ್ನ ಮಗನಿಗೆ, ಬಟ್ ಆದರೆ ಅವನು ರಾಖಿ ಕಟ್ಟಲೇಬೇಕು ಅಂತ ಅಳ್ತಾ ಇದ್ದ. ಅವನು ಕೂಡ ಅವಳನ್ನ ಅಕ್ಕ ಅಂತಲೇ ಕರೆಯೋದಲ್ವ, ಆದ್ದರಿಂದ ಅವಳೇ ನಾನೇ ಕಟ್ತೀನಿ ಅಂತ ಹೇಳ್ಬಿಟ್ಟು ರಾಖಿನ ಕಟ್ತಾ ಇದ್ದಾಳೆ ನನ್ನ ಮಗನಿಗೆ. ಅವನು ಕೂಡ ಸೂಪರ್ ಎಕ್ಸೈಟೆಡ್ ಆಗಿದ್ದಾನೆ, ನೀವು ನೋಡ್ತಾ ಇರ್ಬೋದು. ತುಂಬ ಜನದ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ನನ್ನ ಹಸ್ಬೆಂಡ್ಗೆ ಸಿಸ್ಟರ್ ಇದ್ದಾರೆ, ಅವ್ರಿಗೂ ಕೂಡ ಮಕ್ಕಳಿದ್ದಾರೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ರಕ್ಷಾಬಂಧನ ಇಷ್ಟೇ ಇದ್ದಿದ್ದು. Thank you for watching.